ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರ್ಜುನ್ ಭಾರ್ಗವಿ ಮನೆಗೆ ಬಂದಿದ್ದಾರೆ. ಹಾಗಿದ್ರೆ ಇಲ್ಲಿ ಜೆ.ಪಿ. ಪಾಟೀಲ್ ಮುಂದೆ ಭಾರ್ಗವಿ ತನ್ನ ಹುಡುಗಿಯನ್ನು ಸತ್ಯವನ್ನು ಹೇಳ್ಬಿಡ್ತಾನೆ. ಈ ಕಡೆ ಭಾರ್ಗವಿ ತನ್ನ ಮನೆಯಲ್ಲಿ ಮದುವೆ ಆಗಿರೋ ವಿಷಯವನ್ನು ಪ್ರಸ್ತುತಪಡಿಸ್ತಾಳೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ ಭಾರ್ಗವಿಯನ್ನು ತುಂಬ ಪ್ರೀತಿ ಮಾಡ್ತಿರ್ತಾರೆ. ಆದರೂ ಕೂಡ ಅಪ್ಪನ ಪ್ರೀತಿಗೋಸ್ಕರ, ಅಪ್ಪನ ಅಭಿಮಾನಕ್ಕೋಸ್ಕರ ಕಟ್ಟು ಬಿದ್ದು ವಂದನಾನ ಮದುವೆ ಆಗೋದಕ್ಕೆ ಒಪ್ಕೋತಾರೆ. ಹಾಗಾಗಿ ಹಸೆಮಣೆ ಮೇಲೆ ಕೂಡ ಕೂತ್ಕೋತಾರೆ. ಆದರೆ ಒಂದು ಕ್ಷಣ ವಂದನ ಮತ್ತು ವಿಕ್ಕಿ ಇಬ್ಬರು ಕೂಡ ಆ ಒಂದು ವಿಡಿಯೋವನ್ನು ತೋರಿಸದೆ ನಿಜವಾಗ್ಲೂ ಅರ್ಜುನ್ ಕೆಂಡಾಮಂಡಲ ಆಗ್ತಾರೆ. ಇಲ್ಲಿ ಅರ್ಜುನ್ ವಂದನಾನ ಮದುವೆ ಆಗ್ತಿದ್ದಾಗೆ ಅತ್ತ ಕಡೆ ಸಂಧ್ಯಾ ಮತ್ತು ಭಾರ್ಗವಿ ಕತೆ ಮುಗಿಯುತ್ತೆ ಅಂತಕ್ಕಂಥ ಒಂದು ವಿಷಯ, ಜೊತೆಗೆ ರೌಡಿಗಳು ಅವರನ್ನು ಅಟ್ಯಾಕ್ ಮಾಡೋಕ್ಕೆ ಮುಂದಾಗ್ತಿರೋದು, ಇದು ಎಲ್ಲವೂ ಕೂಡ ಅರ್ಜುನ್ ಮನಸ್ಸನ್ನು ಕದಲಿಸುತ್ತೆ. ಈ ಕಡೆ ವಂದನ ಅಪ್ಪನ ಪ್ರೀತಿನ, ಅಪ್ಪನ ಅಭಿಮಾನನ, ರೆಸ್ಪೆಕ್ಟ ಏನು ಆಯ್ಕೆ ಮಾಡ್ಕೋತೀಯ ಅರ್ಜುನ್? ಅಲ್ಲಿಗೆ ಓಡ್ ಹೋಗ್ತೀಯಾ ಅಥವಾ ಇಲ್ಲಿ ಜಿ.ಪಿ. ಅಂಕಲ್ ಮರ್ಯಾದೆ ಉಳಿಸ್ತೀಯ? ಆಯ್ಕೆ ನಿಂದೇ ಆಗಿದೆ ಅಂತ ಹೇಳಿ ಹೇಳ್ತಾಳೆ. ಇದರಿಂದಾಗಿ ಅರ್ಜುನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಒಂದು ಕ್ಷಣ ಭಾರ್ಗವಿ ಮತ್ತು ಸಂಧ್ಯಾ ಪ್ರಾಣ ಖಂಡಿತ ಇಂಪಾರ್ಟೆಂಟ್ ಅಂತ ಅರ್ಜುನ್ಗೆ ಅನಿಸೇ ಬಿಡುತ್ತೆ. ಇಲ್ಲಿ ವಂದನ ಅಂದ್ಕೊಂಡಿದ್ಲು, ಖಂಡಿತವಾಗ್ಲೂ ಅರ್ಜುನ್ ಇಲ್ಲಿಂದ ಹೋಗೋದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಜೆ.ಪಿ. ಪಾಟೀಲ್ ಅಂಕಲ್ ಮರ್ಯಾದೆ ಉಳಿಸೋ ಕೆಲಸ ಮಾಡೇ ಮಾಡ್ತಾನೆ ಅವನು ಅಂತ. ಆದರೆ ಎಲ್ಲವೂ ಕೂಡ ಉಲ್ಟಾ ಹೊಡೀತು. ಕೊನೆಗೂ ಅರ್ಜುನ ಜೀವಕ್ಕಿಂತ ಅಭಿಮಾನ ಮುಖ್ಯ ಅಲ್ಲ ಅಂತ ಹೇಳಿ ನಿರ್ಧಾರ ಮಾಡೇ ಬಿಟ್ರು. ಹಾಗಾಗಿ ಅಪ್ಪನಿಗಿಂತ ಅಲ್ಲಿ ಎರಡು ಜೀವ ಉಳಿಯೋದು ಮುಖ್ಯ ಆಗಿದೆ, ನಾನು ಹೋಗಿ ಅವರನ್ನು ಕಾಪಾಡಲೇಬೇಕು ಅಂತ ಹೇಳಿ ಅರ್ಜುನ್ ನಿರ್ಧಾರ ಮಾಡ್ಕೋತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅರ್ಜುನ ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಸುಳ್ಳು ಹೇಳಿ ಅಲ್ಲಿಂದ ಎಸ್ಕೇಪ್ ಆಗೋಕ್ಕೆ ಟ್ರೈ ಮಾಡ್ತಾರೆ. ಇಲ್ಲಿ ವಿಕ್ಕಿ ಹಿಂದೆ ಹೋದರು, ವಿಕ್ಕಿನೂ ಕೂಡ ಕಟ್ ಹಾಕಿ ಇಲ್ಲಿ ಅರ್ಜುನ್ನ ಆ ದೇವಸ್ಥಾನದಿಂದ ಎಸ್ಕೇಪ್ ಆಗಿಬಿಡ್ತಾರೆ. ಈ ಕಡೆ ವಿಕ್ಕಿ ಹೇಗೋ ಮಾಡಿ ಬಿಡಿಸ್ಕೊಂಡು ಬಂದಿದ್ದೆ, ಅರ್ಜುನ್ ಎಸ್ಕೇಪ್ ಆಗಿಬಿಟ್ಟ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಇಡೀ ಒಂದು ಮದುವೆ ಮನೆ ಅಲ್ಲೋಲ ಕಲ್ಲೋಲ ಆಗಿದೆ. ಈ ಕಡೆ ವಂದನ ಹುಚ್ಚಿ ಆಗಿದ್ರೆ ಇಲ್ಲಿ ಶಕ್ತಿ ಪ್ರಸಾದ್ ತನ್ನ ಕಡೆ ಬಾಡಿ ಗಾರ್ಡ್ನ ಕರೆದಿದ್ದೆ, ಅವರನ್ನ ಮುಗಿಸ್ಬಿಡಿ ಅಂತ ಹೇಳಿ ಹೇಳ್ಬಿಡ್ತಾರೆ. ಇದರ ನಡುವೆ ಜಿ.ಪಿ. ಅಂತೂ ಎಂಥ ಕೆಲಸ ಮಾಡಿಬಿಟ್ಟ, ಕೊನೆಗೂ ನನ್ನ ನಿರ್ಧಾರಕ್ಕೆ ವಿರುದ್ಧವಾಗಿ ಎದ್ದು ನಿಂತು ಹೋಗೇ ಬಿಟ್ನ. ನನ್ನ ನಿರ್ಧಾರನ ಅವನು ಒಪ್ಕೊಳ್ಳೇ ಇಲ್ವಾ? ನಿಜವಾಗ್ಲೂ ನನ್ನ ಕಣ್ಮುಂದೆ ಅವನಿದ್ದಿದ್ರೆ ಖಂಡಿತ ಅವನ ಕಥೆಯನ್ನೇ ಮುಗಿಸ್ಬಿಡ್ತಿದ್ದೆ ಅಂತ ಜೆ.ಪಿ. ಪಾಟೀಲ್ ಹೇಳ್ತಾರೆ. ಆ ಕಡೆ ಶಕ್ತಿ ಪ್ರಸಾದ್, ಏನಿದು ಜೆ.ಪಿ, ಎಂಥ ಕೆಲಸ ಮಾಡಿಬಿಟ್ರಿ, ಇದನ್ನೇ ಅಲ್ಲ ನಂಬಿಕೆ ದ್ರೋಹ ಅನ್ನೋದು. ಖಂಡಿತ ನೀವು ಈ ರೀತಿ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ ಅಂದಾಗ, ದಯವಿಟ್ಟು ಶಕ್ತಿ, ನಿನ್ನ ಮನಸ್ಸಿಗೆ ಏನು ಶಿಕ್ಷೆ ಕೊಡಬೇಕು ಅನಿಸುತ್ತೋ ಅವನಿಗೆ ಶಿಕ್ಷೆ ಕೊಡು, ನನ್ನ ಮಗನೇ ಅಲ್ಲ, ದಯವಿಟ್ಟು ನನ್ನನ್ನು ತಪ್ಪು ತಿಳ್ಕೊಬೇಡ ಅಂತಾರೆ. ಆ ಕಡೆ ವಂದನ ಕೂಡ ಬಂದಿದ್ದೆ. ವೃಂದಾನ, ಜಿ.ಪಿ. ಪಾಟೀಲ್ನ ಎಲ್ಲರನ್ನೂ ಕೂಡ ತರಾಟೆಗೆ ತಗೋತಾಳೆ. ನನ್ನ ಮದುವೆ ಆಗುತ್ತೆ ಅಂತ ಹೇಳಿದ್ರೆ ಏನಾಯಿತು, ಏನು ಕತೆ ಅಂತ. ಖಂಡಿತ ನನ್ನ ಮದುವೆ ನಿಂತು ಹೋಯಿತು, ಹಾಗೆ ಹೀಗೆ ಅಂತ ಯೋಚನೆ ಮಾಡ್ತಿದ್ದಾಳೆ. ಇತ್ತ ಕಡೆ ಕೊನೆಗೂ ಅವ್ರ ಕಥೆಯನ್ನು ಕೂಡ ಮುಗಿಸ್ಬಿಡ್ತೀನಿ ಅಂತ ವಂದನ ಅಲ್ಲೇ ಹೇಳ್ತಿದ್ದಾಳೆ. ಆದರೆ ಅಲ್ಲಿ ಭಾರ್ಗವಿ ಮತ್ತು ಸಂಧ್ಯಾನ ಕಾಪಾಡೋದಕ್ಕೆ ನಿಜವಾಗ್ಲೂ ಅಲ್ಲಿಗೆ ಅರ್ಜುನ್ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಇನ್ನೇನು ಅವರಿಬ್ಬರ ಮೇಲೆ ರೌಡಿಗಳು ದಾಳಿ ಮಾಡಬೇಕು ಅನ್ನುವಷ್ಟರಲ್ಲಿ ಹೋಗುತ್ತೆ, ಅವ್ರಿಗೆ ಹಿಗ್ಗಾಮುಗ್ಗ ಬಾರಿಸಿ ಅವರಿಬ್ಬರನ್ನ ಸೇಫ್ ಮಾಡ್ತಾರೆ. ತದನಂತರ ಭಾರ್ಗವಿ ಕೂಡ ಸೇರಿಗೆ ಸವಾಸಿರು ಅನ್ನೋ ಹಾಗೆ ಅರ್ಜುನ್ ಜೊತೆ ನಿಂತಿದ್ದ ರೌಡಿಗಳ ಮೇಲೆ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ನಂತರ ಸಂಧ್ಯಾನ ಸೇಫ್ ಮಾಡ್ತಿದ್ದಾರೆ ಇವರಿಬ್ಬರು ಕೂಡ ಸೇರ್ಕೊಂಡಿದ್ದ. ನಂತರ ಇಲ್ಲಿ ಅರ್ಜುನ್ ಒಮ್ಮೆ ಒಂದು ಸ್ಟೆಪ್ ಮುಂದುವರ್ತತೆ, ಸಂಧ್ಯಾನ ಕರ್ಕೊಂಡು ಅಲ್ಲಿಂದ ಬೇರೆ ಕಡೆ ಬರ್ತಾರೆ. ತನ್ನ ಫ್ರೆಂಡ್ಗೆ ಕಾಲ್ ಮಾಡ್ತಾರೆ. ಫ್ರೆಂಡ್ ಬರ್ತಿದ್ದಾಗನೇ ಅವ್ರ ಜೊತೆ ಸಂಧ್ಯಾನ ಕಳಿಸ್ಬಿಡ್ತಾರೆ. ತದನಂತರ ಭಾರ್ಗವಿನ ಕಾಪಾಡೋದಕ್ಕೆ ಅಂತ ಹೋಗ್ತಾರೆ. ಭಾರ್ಗವಿನ ಹಿಗ್ಗಾಮುಗ್ಗ ಬಾರಿಸ್ತಿರ್ತಾರೆ. ಇಬ್ಬರು ಕೂಡ ಸೇರಿಕೊಂಡು ಮತ್ತೆ ರೌಡಿಗಳಿಗೆ ಹಿಗ್ಗಾಮುಗ್ಗ ಬಾರಿಸ್ತಾರೆ. ನಂತರ ಅವರಿಂದ ಎಸ್ಕೇಪ್ ಆಗ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಭಾರ್ಗವಿ ಅರ್ಜುನ ಕೇಳ್ತಾಳೆ, ನಿಮ್ಮ ಮದುವೆ ಅಲ್ವಾ ಇವತ್ತು ಅಂತ. ಅಯ್ಯೋ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಕಣ್ರಿ ನನ್ನ ಮದುವೆ ನಡೀತಿದೆ ಅಂತ, ನಿಜವಾಗ್ಲೂ ಮದುವೆನ ಬಿಟ್ಟು ಎದ್ದು ಬಂದಿದ್ದೇನೆ ನಾನು ಅಂತ ಹೇಳಿ ನಾನು ಜಿ.ಪಿ. ಪಾಟೀಲ್ ಮಗ ಅಂತ ಹೇಳೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ರೌಡಿಗಳು ಬಂದ ತಕ್ಷಣ ಇಬ್ಬರು ಕೂಡ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ರೌಡಿಗಳಿಂದ ತಪ್ಪಿಸ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರನೇ ಅಲ್ಲಿ ಒಂದು ಸಾಮೂಹಿಕ ವಿವಾಹ ನಡೀತಿರುತ್ತೆ. ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಮಂಜುಣ್ಣ ಸಾಮೂಹಿಕ ವಿವಾಹವನ್ನು ಹಮ್ಮಿಕೊಂಡಿರ್ತಾರೆ. ರೌಡಿಗಳು ಕೂಡ ನಮ್ಮ ಮಂಜಣ್ಣಂದು ನಡಿ ಹೋಗೋಣ, ಊಟ ಗೀಟ ಮಾಡ್ಕೊಂಡು ಹೋಗೋಣ, ಇದ್ರೊಳಗೇನಾದರೂ ಇದ್ದರೆ ನೋಡೋಣ ಅಂತ ಹೇಳ್ತಾರೆ. ರೌಡಿಗಳು ಆ ಒಂದು ಮದುವೆ ನಡೀತಿರೋ ಜಾಗಕ್ಕೆ ನುಗ್ತಾರೆ. ಈ ಕಡೆ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಮದುಮಗ ಮದುಮಗಳಾಗಿ ರೆಡಿಯಾಗಿದ್ದಾರೆ. ಈ ಕಡೆ ಮಂಜುನಾ ಬಂದಿದೆ. ಮದುವೆಗೆ ಎಲ್ಲರಿಗೂ ಕೂಡ ತಾಳಿಯನ್ನು ಕೊಡ್ತಿದ್ದಾರೆ. ಇಲ್ಲಿ ಅರ್ಜುನ್ ಮೊದಲಲ್ಲಿ ನನಗೆ ತಾಳಿ ಬೇಡ, ನಾವು ಮದುವೆ ಆಗೋಕೆ ಬಂದಿಲ್ಲ ಅಂದಾಗ ಇನ್ಯಾಕೆ ಇಲ್ಲಿಗೆ ಬಂದ್ರಿ, ಇಲ್ಲಿ ಬಂದವರೆಲ್ಲ ಮದುವೆ ಆಗಲೇಬೇಕು ಅಂತ ಹೇಳ್ತಾರೆ. ತದನಂತರ ಅರ್ಜುನ್ ಮತ್ತು ಭಾರ್ಗವಿ ರೌಡಿಗಳನ್ನ ನೋಡಿ ತಪ್ಪಿಸ್ಕೊಂಡು ತಲೆ ಮುಖ ಮುಚ್ಕೋತಿರ್ತಾರೆ. ಅಷ್ಟರಲ್ಲಿ ಗಟ್ಟಿ ಮೇಳ ಸೌಂಡ್ ಬರುತ್ತೆ. ಈ ಕಡೆ ಗಟ್ಟಿ ಮೇಳ ಮಂಗಲ್ಯಂ ತಂತು ನಾನೇನ ಅಂತ ಹೇಳ್ತಿದ್ದಾಗೆ ಅರ್ಜುನ್ ಒಂದು ನಿರ್ಧಾರ ಮಾಡಿ ಬಿಡ್ತಾರೆ. ಇಲ್ಲ, ಖಂಡಿತವಾಗ್ಲೂ ಕೂಡ ಇಷ್ಟ ಇಲ್ದಿರೋರ್ನ ಮದುವೆ ಆಗಿ ಪ್ರಾಬ್ಲಮ್ಸ್ ಫೇಸ್ ಮಾಡೋಕ್ಕಿಂತ ಇಷ್ಟಪಟ್ಟವ್ರನ್ನ ಮದುವೆ ಆಗಿ ಪ್ರಾಬ್ಲಮ್ ಫೇಸ್ ಮಾಡೋದೇ ಒಳ್ಳೆಯದು. ನಿಜವಾಗ್ಲೂ ಕೂಡ ನನ್ನ ಅಪ್ಪ ನನ್ನ ಮಗ ಅಂತ ಗೊತ್ತಾದರೆ ಖಂಡಿತ ಇವ್ರು ನನ್ನ ಮದುವೆ ಆಗಲ್ಲ. ಇವ್ರಿಗೆ ಇವ್ರ ಫ್ಯಾಮಿಲಿಗೆ ನಾನು ಇಷ್ಟ ಇರ್ಬೋದು, ಬಟ್ ನನ್ನ ಫ್ಯಾಮಿಲಿಗೆ ಭಾರ್ಗವಿ ಕಂಡ್ರೆ ಆಗೋದಿಲ್ಲ. ಇಲ್ಲ, ನಿಜವಾಗ್ಲೂ ಭಾರ್ಗವಿ ಅವ್ರಿಗೆ ತಾಳಿ ಕಟ್ಟೇ ಬೇಡ, ನಂತರ ಜೆ.ಪಿ. ಪಾಟೀಲ್ ಮಗ ಅಂತ ಹೇಳ್ಕೊಂಡ್ರೆ ಆಯಿತು ಅಂತ ಅರ್ಜುನ್ ಡಿಸೈಡ್ ಮಾಡ್ತಾರೆ. ಹಾಗಾಗಿ ಕೊನೆಗೂ ಇಲ್ಲಿ ಭಾರ್ಗವಿಗೆ ತಾಳಿ ಕಟ್ಬಿಡ್ತಾರೆ. ಭಾರ್ಗವಿ, ಏನಯ್ಯ ಮಾಡಿಬಿಟ್ಟೆ ನೀನು, ಈ ಪಾರ್ಥ ಏನು ಮಾಡ್ದೆ, ತಾಳಿನೇ ಕಟ್ಬಿಟ್ಟಿಯಲ್ಲ ಅಂತ ಹೇಳ್ತಿದ್ದಾರೆ. ಏನು ಮಾಡಲಿ ಮೇಡಮ್ಮ, ಕಟ್ಟಬೇಕಾಯಿತು ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ತದನಂತರ ಆತ ಕಡೆ ಜಿ.ಪಿ. ಪಾಟೀಲ್ ಮನೆಗೆ ಹೋಗಿದ್ದೆ, ನನ್ನ ನಿರ್ಧಾರನ ಪ್ರಶ್ನೆ ಮಾಡಿಬಿಟ್ಟ, ನನ್ನ ನಿರ್ಧಾರಕ್ಕೆ ವಿರುದ್ಧವಾಗಿ ನನ್ನ ಮರ್ಯಾದೆ ತೆಗೆದು ಹೋಗ್ಬಿಟ್ಟ, ಅವ್ನು ನನ್ನ ಮಗನೇ ಅಲ್ಲ ಅಂತ ಹೇಳಿ ಫೋಟೋಸ್ ಎಲ್ಲವನ್ನ ಕೂಡ ಚೂರು ಚೂರು ಮಾಡ್ತಿದ್ದಾರೆ. ಇಲ್ಲಿ ಜೆ.ಪಿ. ಪಾಟೀಲ್ ತನ್ನ ಹೆಂಡತಿ ಮತ್ತು ಬೃಂದಾಗೆ ಇಬ್ಬರಿಗೂ ಕೂಡ ನಿಮಗೆ ಹುಡುಗಿ ಯಾರು ಅನ್ನೋದು ಗೊತ್ತಿದೆ ಅಲ್ವಾ, ಹೇಳಿ ಹೇಳಿ ಅಂತಿದ್ದಾರೆ. ಇಲ್ಲಿ ಬೃಂದ ಗೊತ್ತಿದ್ರು ಕೂಡ ಹೇಳೋಕೆ ಮುಂದಾಗೋದಿಲ್ಲ. ನಿನ್ನೆ ತಾನೇ ನನ್ನ ವಂದನ ಹೇಳಿದ್ದು ಹುಡುಗಿ ಯಾರು ಅಂತ ಗೊತ್ತಿಲ್ಲ ಅಂದ್ಬಿಡ್ತಾಳೆ. ಸತ್ಯ ಹೇಳಿದ್ರೆ ಖಂಡಿತ ಭಾರ್ಗವಿನ ನಾನೇ ಮದುವೆ ಮಾಡಿಸಿದ್ದೀನಿ ಅಂದ್ಕೊಂಡು ಖಂಡಿತವಾಗ್ಲೂ ನನ್ನ ಇಲ್ಲಿಂದ ಓಡಿಸ್ಬಿಡ್ತಾರೆ ಅನ್ನೋದು ಬೃಂದಾಗೆ ಅನುಮಾನ ಇದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾರ್ಗವಿ ಜೊತೆ ಅರ್ಜುನ್ ಮದುವೆ ಆಗಿದೆ ಅನ್ನೋ ವಿಷಯನ ಹೇಳೋದಿಲ್ಲ. ಅಲ್ಲಿ ವಂದನ ಹುಚ್ಚಿ ಆಗಿದ್ದಾಳೆ. ಇಲ್ಲಿ ಅವಳು ಸಾಯಬೇಕು ಅಂತ ಹೇಳ್ತಿದ್ದಾಳೆ. ಅವಳ ಮೇಲೆ ಅಟ್ಯಾಕ್ ಮಾಡಿದ್ವಲ್ವ, ಏನಾಯಿತು ಅಂತ ಕೇಳ್ತಿದ್ದಾಳೆ. ಇಲ್ಲ, ಅವರಿಬ್ಬರು ತಪ್ಪಿಸ್ಕೊಂಡ್ರಂತೆ ಅಂತ ವಿಕ್ಕಿಗೆ ಹೇಳಿದ್ದಾರೆ. ಈ ಕಡೆ ಶಕ್ತಿ ಪ್ರಸಾದ್ ಏನು ಯೋಚನೆ ಮಾಡಬೇಡ ಮಕ್ಕಳ, ವಿಕ್ಕಿ ನಾಳೆ ಒಂದಿನ ಕೇಸ್ ಮುಗಿಸ್ಕೊ, ನಂತರ ಖಂಡಿತವಾಗ್ಲೂ ಕೂಡ ಅರ್ಜುನ್ ಮತ್ತು ಭಾರ್ಗವಿನ ಯಾವುದೇ ಕಾರಣಕ್ಕೂ ಉಳಿಸ್ಬಾರ್ದು, ಭಾರ್ಗವಿಯಿಂದನೇ ಅಲ್ವಾ ಇಷ್ಟೆಲ್ಲ ಆಗಿದ್ದು ಅಂತ ಶಕ್ತಿ ಹೇಳ್ತಿದ್ದಾರೆ. ಈ ಕಡೆ ವಂದನ, ನಿಜ ಡ್ಯಾಡ್, ಆ ಅರ್ಜುನ್ ಮುಂದೆನೇ ಭಾರ್ಗವಿ ಸಾಯಬೇಕು, ಅರ್ಜುನ್ ಗೊತ್ತಾಗಬೇಕು ತಪ್ಪು ಮಾಡಿಬಿಟ್ಟೆ ಅಂತ, ನಾನು ಬಿಟ್ಟರೆ ಬೇರೆ ಯಾರೂ ಅವನಿಗಿರಬಾರ್ದು, ನಾನೇ ಗತಿ ಅಂತ ನನ್ನ ಹತ್ರ ಬರಬೇಕು ಅಂತ ಹೇಳಿ ವಂದನ ಹೇಳ್ತಿದ್ದಾಳೆ. ಆತ ಕಡೆ ಜೆ.ಪಿ. ಪಾಟೀಲ್ ಅರ್ಜುನ್ ನನ್ನ ಮಗನೇ ಅಲ್ಲ ಅಂತಿದ್ದಾರೆ. ಇತ್ತ ಕಡೆ ಭಾರ್ಗವಿ ಎಂತ ತಪ್ಪು ಮಾಡಿಬಿಟ್ಟೆ ನೀನು, ಎಷ್ಟು ಮನ್ಸುಗಳ ಜೊತೆ ಆಟ ಆಡ್ಬಿಟ್ವಲ್ಲ, ನಿಜವಾಗ್ಲೂ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕಿತ್ತು, ಅವಳನ್ನ ಕಾಪಾಡಬೇಕಿತ್ತು, ಅವಳನ್ನ ಕಾಪಾಡೋಕ್ಕೋಗಿ ನಮ್ಮಿಬ್ಬರ ಮದುವೆ ಆಯ್ತಲ್ಲ, ಏನು ಮಾಡೋದು ಅಂತ ಅನ್ಕೋತಾರೆ. ನಾಳೆ ಕೇಸ್ ಇದೆ, ಅದ್ರ ಬಗ್ಗೆ ಯೋಚನೆ ಮಾಡೋಣ ಬನ್ನಿ ಮೇಡಮ್ ಅಂತ ಅರ್ಜುನ್ ಹೇಳಿದಾಗ ಏನು ಯೋಚನೆ ಮಾಡೋದು, ಎಷ್ಟು ಮನ್ಸುಗಳ ಜೊತೆ ಆಟ ಆಡಿದ್ದೀವಿ, ಇಲ್ಲ ಈ ಮದುವೆ ಆಗಿರೋದು ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ ಹೇಳಿದ್ದೆ. ಇಲ್ಲಿ ಭಾರ್ಗವಿ ತಾಳಿ ಮುಚ್ಕೊಂಡು ತನ್ನ ಮನೆಗೆ ಹೋಗ್ತಾಳೆ. ಈ ಕಡೆ ಅರ್ಜುನ್ ಅವನ ಮನೆಗೆ ಹೋಗ್ತಾನೆ. ಹೋಗಿದ್ದೆ ಮನೇಲಿ ಅಲ್ಲೂಲ ಕಲ್ಲೂಲ ಆಗಿದೆ ಅದು ಡ್ಯಾಡ್ ಅಂದ ತಕ್ಷಣ ಕಪಾಳಕ್ಕೆ ಬಾರಿಸ್ತಾರೆ ಜೆ.ಪಿ. ಜೊತೆಗೆ ಇಷ್ಟು ಧೈರ್ಯ ಇರಬೇಕು ನಿನಗೆ ಅಂತ ಕೇಳ್ತಿದ್ರೆ, ನಾನು ಒಂದು ಹುಡುಗಿನ ಇಷ್ಟಪಟ್ಟಿದ್ದೆ ಡ್ಯಾಡ್, ಅದಕ್ಕೋಸ್ಕರ ಹೋಗ್ಬಿಟ್ಟೆ ಅಂದಾಗ ಯಾರದು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿ ಮನೆಗೆ ಬರ್ತಿದ್ದಾಗೆ ಅಮ್ಮನ ಕಾಣಿಸ್ಬಾರ್ದು ಅಂತ ಕುತ್ತಿಗೆಲಿರೋ ತಾಳಿನ ಬಚ್ಚಿಟ್ಕೊತಿದ್ದಾಳೆ. ಅತ್ತ ಕಡೆ ಅಪ್ಪ ನಾಳೆ ಕೇಸ್ ಮುಗೀತಿದ್ದಾಗೆ ನಿನ್ನ ಮನಸ್ಸಲ್ಲಿರೋ ಹುಡುಗ ಯಾರು ಅಂತ ಹೇಳ್ತೀಯಾ ಅಲ್ವಮ್ಮ ಅಂತ ಕೇಳ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.